ಕೇಂದ್ರ ಸರ್ಕಾರದಿಂದ ಜಾತಿಗಣತಿ ತೀರ್ಮಾನ ವಿಚಾರಕ್ಕೆ ಬಾಗಲಕೋಟೆ ಜಿಲ್ಲೆಯ ಕೂಡಲಸಂಗಮದಲ್ಲಿ ಸಚಿವ ಆರ್ ಬಿ ತಿಮ್ಮಾಪುರ್ ಪ್ರತಿಕ್ರಿಯಿಸಿದ್ದಾರೆ. ನಮ್ಮ ಸರ್ಕಾರ ಬರೀ ಜಾತಿಗಣತಿ ಜನಸಂಖ್ಯೆ ಮಾಡಲಿಲ್ಲ, ಶೈಕ್ಷಣಿಕ ಸಾಮಾಜಿಕವಾಗಿ ಯಾರು ಎಷ್ಟು ಮಟ್ಟದಲ್ಲಿ ಅಭಿವೃದ್ಧಿಯಾಗಿದ್ದಾರೆ ಅನ್ನೋದನ್ನು ನೋಡಿ ಅವರಿಗೆ ಸಾಮಾಜಿಕ ನ್ಯಾಯ ಕೊಡಬೇಕು ಅನ್ನುವ ನಿಟ್ಟಿನಲ್ಲಿ ಜ ಜನಗಣತಿ ಮಾಡಲಾಗಿದೆ ಅಂತ ಹೇಳಿದ್ದಾರೆ.
ಸರ್ಕಾರ ಬರೀ ಜಾತಿ ಜನಸಂಖ್ಯೆ ಮಾತ್ರ ಮಾಡಲಿಲ್ಲ, ಸೋಶಿಯೋ ಎಕನಾಮಿಕ್ ಹಾಗೂ ಶೈಕ್ಷಣಿಕವಾಗಿ ಯಾರ್ಯಾರು ಎಷ್ಟೆಷ್ಟು ಮಟ್ಟದಲ್ಲಿ ಅವರು ಡೆವಲಪ್ ಆಗಿದ್ದಾರೆ ನೋಡಬೇಕು, ಸೋಷಿಯಲ್ ಜಸ್ಟಿಸ್ ಕೊಡಬೇಕಂತೇಳಿ ನಮ್ಮ ಸರ್ಕಾರ ಟೋಟಲ್ ಸೆನ್ಸಸ್ ಮಾಡ್ತಕ್ಕಂಥ ಕೆಲಸ ಮಾಡಿದೆ. ಕೇಂದ್ರ ಸರ್ಕಾರ ಜನಸಂಖ್ಯೆ ಹಾಗೂ ಜಾತಿ ಗಣತಿಯನ್ನು ಮಾಡಲಿಕ್ಕೆ ಹೊರಟಿದೆ. ಅದೇ ನಾವು ಜಾತಿ ಗಣತಿ ಮಾಡುವ ಹೊತ್ನಾಗ ಭಾರಿ ಟೀಕೆ ಮಾಡ್ತಕ್ಕಂಥವ್ರು ಕೇಂದ್ರ ಸರ್ಕಾರ ಇಮಿಡಿಯೇಟಿಗೆ ಜಾತಿ ಗಣತಿ ಮಾಡ್ತಿಲ್ಲ, ಅದನ್ನು ಜನತೆಗೆ ಅವರೇ ಹೇಳಬೇಕು. ಅವರಲ್ಲಿ ಯಾವುದು ದ್ವಂದ್ವತೆ ಯಾವಾಗಲೂ ಯಾವುದು ಪರ್ಫೆಕ್ಟಾಗಿ ಹೇಳ್ತಕ್ಕಂಥದ್ದು ಯಾವುದೂ ಇಲ್ಲ. ಇದು ಬೇಸರ ತರ್ತಕ್ಕಂಥ ಜನ ಎಲ್ಲವೂ ಇವರಿಂದ ಬೇಸರ ಆಗಿದ್ದಾರೆ. ಇವಾಗ ಒಂದು ಹೇಳೋದು, ಆವಾಗೊಂದು ಬೆಲೆ ಏರಿಕೆ ಅಂತೇಳಿ ಎಲ್ಲ ಜಿಲ್ಲೆಗೆ ಹೋದರು ಆವತ್ತು ಅವರು gas D gas cylinder petrol diesel rate ಎಷ್ಟು, ಅದಕ್ಕೆ ಉತ್ತರ ಇಲ್ಲ ಅವರು. ಹೀಗೆ ಜನತೆಯಿಂದ ಚೀಮಾರಿ ಹಾಕ್ಸ್ಕೊಳ್ತಕ್ಕಂಥ ಕೆಲಸ ಅಂಥ ಕಾರ್ಯಕ್ರಮಗಳು ಮಾಡ್ತಾರೆ. ನಾವು ಮಾಡಿದಾಗ ಒಂದು ಟೀಕೆ, ಅವ್ರು ಮಾಡಿದಾಗ ಒಂದು, ಈ ಥರನಾದ ದ್ವಂದ್ವತೆಯನ್ನು ಜನ ಒಪ್ಪೋದಿಲ್ಲ. It's not good. ನಮ್ಮ ಸರ್ಕಾರ.